ಎಲ್ಲರಿಗೂ ನಮಸ್ಕಾರ. ಬಿ ಸಿ ಎ ಮೂರನೇ ಸೆಮಿಸ್ಟರ್ನಲ್ಲಿ ಕನ್ನಡ ಭಾಷಾ ಪತ್ರಿಕೆಯನ್ನು ಓದ್ತಾ ಇರುವಂತಹ ವಿದ್ಯಾರ್ಥಿಗಳಿಗೆ ನುಡಿ ಲಿಪಿ ತಂತ್ರಾಂಶವನ್ನು ಪಠ್ಯವಾಗಿ ನೀಡಲಾಗಿದೆ. ಈ ಪಠ್ಯಕ್ಕೆ ಸಂಬಂಧಪಟ್ಟ ಹಾಗೆ ಈ ತರಗತಿಯಲ್ಲಿ ಕೆಲವು ಮಾಹಿತಿಗಳನ್ನು ಹಂಚಿಕೊಳ್ತೇನೆ. ಪ್ರಸ್ತುತ ಅವಧಿಯಲ್ಲಿ ಭಾಷೆ ಮತ್ತು ತಂತ್ರಜ್ಞಾನಗಳ ನಡುವಿನ ಸಂಬಂಧಗಳು, ಬದಲಾಗ್ತಿರುವಂತಹ ಸಾಮಾಜಿಕ ಮತ್ತು ಜಾಗತಿಕ ಸಂದರ್ಭಗಳಲ್ಲಿ ತಂತ್ರಜ್ಞಾನದ ಪಾತ್ರವನ್ನ ಗ್ರಹಿಸಲಾಗುತ್ತೆ. ಆಧುನಿಕ ಜಗತ್ತಿನಲ್ಲಿ ತಂತ್ರಜ್ಞಾನದ ಅಗತ್ಯಗಳನ್ನು ಕುರಿತು ಚರ್ಚಿಸಲಾಗುತ್ತೆ. ಜೊತೆಗೆ ತಂತ್ರಜ್ಞಾನವನ್ನು ಪ್ರಾದೇಶಿಕ ಭಾಷೆಗಳಲ್ಲಿ ಅವ ಅಳವಡಿಸಿಕೊಳ್ಳಬೇಕಾದುದರ ಅಗತ್ಯವನ್ನ ವಿವರಿಸಿಕೊಳ್ತಾ ಕನ್ನಡದಲ್ಲಿ ಕಂಪ್ಯೂಟರ್ ಬಳಕೆಯ ಸಾಧ್ಯತೆಗಳನ್ನು ಕುರಿತು ಅವಲೋಕನವನ್ನ ಮಾಡಲಾಗತ್ತೆ. ಭಾಷೆ ಮತ್ತೆ ತಂತ್ರಜ್ಞಾನಗಳ ನಡುವೆ ಬಹಳ ಹಿಂದಿನಿಂದಲೂ ಸಂಬಂಧವಿದ್ದರೂ ಕೂಡ ಇಪ್ಪತ್ತನೇ ಶತಮಾನದ ಉತ್ತರಾರ್ಧದಲ್ಲಿ ಮಾಹಿತಿ ತಂತ್ರಜ್ಞಾನದಲ್ಲಾದಂತಹ ಅಪಾರ ಬೆಳವಣಿಗೆಯು ಜಗತ್ತಿನ ಭಾಷೆಗಳ ಮೇಲೆ ಗಾಢವಾದ ಪ್ರಭಾವವನ್ನ ಬೀರಿದೆ. ಭಾಷೆಯ ಸ್ವರೂಪವನ್ನ ಮತ್ತು ಅದರ ಮೂಲ ಲಕ್ಷಣಗಳನ್ನೇ ಬದಲಿಸುವಷ್ಟು ಇದು ಪ್ರಭಾವಶಾಲಿಯಾಗಿದೆ. ಆಡುಮಾತಿನ ಮೂಲ ರೂಪವಾದ ಕ್ಷಣಭಂಗುರತೆಯನ್ನ ಹೋಗಲಾಡಿಸಿದಂತಹ ಧ್ವನಿಮುದ್ರಿಕೆಗಳು ಹೊಸ ತಂತ್ರಜ್ಞಾನದ ಕೊಡುಗೆಗಳೇ ಆಗಿವೆ. ಇಂದಿನ ಧ್ವನಿಮುದ್ರಣ ಮತ್ತು ಅಂತರ್ಜಾಲ ತಂತ್ರಜ್ಞಾನದ ಅಭಿವೃದ್ಧಿಯಿಂದ ಆಡುಮಾತು ತನ್ನ ಸೀಮಿತ ದೇಶ ಕಾಲಬದ್ಧತೆಯಿಂದ ಬಿಡಿಸಿಕೊಂಡು ಕಾಲಾತೀತವೂ ಮತ್ತು ಸರ್ವವ್ಯಾಪಕವೂ ಆಗುವ ಅವಕಾಶವನ್ನ ಪಡೆದಿದೆ. ಹೀಗೆ ದೃಕ್ ಮತ್ತು ಶ್ರವಣ ಈ ಎರಡೂ ಮಾಧ್ಯಮಗಳಲ್ಲಿ ಆದಂತಹ ಕ್ರಾಂತಿಯು ಆಡುಮಾತಿನ ಬಳಕೆಯ ವಲಯಗಳನ್ನು ಮತ್ತು ಅದರ ಬಳಕೆಯ ಸ್ವರೂಪವನ್ನ ಅಪಾರವಾಗಿ ಪ್ರಭಾವಿಸಿರುವಂತಹದ್ದನ್ನು ನಾವಿಲ್ಲಿ ಕಾಣಬಹುದು. ಇನ್ನು ತಂತ್ರಜ್ಞಾನವು ಭಾಷೆಯ ಬರವಣಿಗೆಯ ರೂಪವನ್ನಂತೂ ಅತೀ ಹೆಚ್ಚಾಗಿಯೇ ಪ್ರಭಾವಿಸಿದೆ ಅಂತ ಹೇಳಬಹುದು. ಬರಹದ ಭಿತ್ತಿಯು ಮೊದಲಿಗೆ ಕಲ್ಲು, ಲೋಹ, ನಂತರ ಕಡತ, ಕಾಗದಗಳಿಂದ ಇದೀಗ ಬೆರಳಚ್ಚು ಮತ್ತು ಕಂಪ್ಯೂಟರ್ ಪರದೆಗಳಿಗೆ ಬಂದು ನಿಂತಿದೆ. ಬರೆಯಲು ಬಳಸುವ ಸಾಮಗ್ರಿಯೂ ಸಹ ಕೆತ್ತನೆಯ ಉಳಿಯಿಂದ ಮೊದಲುಗೊಂಡು ಕಂಪ್ಯೂಟರ್ ಕೀಲಿಮಣೆಯನ್ನು ಒತ್ತುವ ಬದಲಾವಣೆಗಳವರೆಗೂ ಕೂಡ ಸಾಗಿ ಬಂದಿದೆ. ಈಗ ಹಿಂದಿನಂತೆಯೇ ಬೆರಳುಗಳ ಸಹಾಯದಿಂದ ಬರವಣಿಗೆ ನಡೀತಾ ಇದ್ರೂ ಕೂಡ ಅದು ಬೆರಳಚ್ಚು ಮತ್ತು ಕಂಪ್ಯೂಟರ್ಗಳ ಕೀಲಿಮಣೆಯನ್ನು ಒತ್ತುವ ಮೂಲಕ ಅಕ್ಷರಗಳು ಕಾಗದದ ಮೇಲೆ ಮೂಡುವಷ್ಟು ತಾಂತ್ರಿಕತೆ ಬೆಳೆದಿದೆ.
ಇದರಿಂದ ಕಡಿಮೆ ಅವಧಿಯಲ್ಲಿ ಬರಹದ ಪ್ರತಿಯನ್ನ ಸಿದ್ಧಪಡಿಸುವಂತಹದ್ದು, ಕಾಗದದ ಮೇಲೆ ಚಿತ್ತುಗಳಿಲ್ಲದೆ ತಿದ್ದುಪಡಿ ಮಾಡುವಂತಹದ್ದು, ಒಂದೇ ಬಾರಿಗೆ ಹಲವು ಪ್ರತಿಗಳನ್ನ ಮುದ್ರಿಸುವಂತಹ ಕ್ರಿಯೆಗಳು ಸಾಧ್ಯ ಆಗಿದೆ. ಜೊತೆಗೆ ಕೈಬರಹವನ್ನು ಓದುವಾಗ ಇರ್ತಾ ಇದ್ದಂತಹ ತೊಡಕುಗಳು ಕೂಡ ಇದರಿಂದ ನಿವಾರಣೆಯಾಗಿದೆ. ಅದರಲ್ಲೂ ಗಣಕಯಂತ್ರಗಳನ್ನ ಬರವಣಿಗೆಗೆ ಬಳಸುವುದು ರೂಢಿಗೆ ಬಂದ ಮೇಲೆ ಬರವಣಿಗೆಯಲ್ಲಿ ಶ್ರಮದ ಪ್ರಮಾಣ ಅತ್ಯಂತ ಕನಿಷ್ಠವಾಗಿ ಬನ್ ಇಳಿದು ಕಡಿಮೆಯಾಗಿ ಬರವಣಿಗೆಯ ವೇಗ ಹೆಚ್ಚಾಗಿದೆ. ಈ ತಂತ್ರಜ್ಞಾನ ಜಗತ್ತಿನ ಮೂಲೆ ಮೂಲೆಗಳನ್ನು ಕ್ಷಣಾರ್ಧದಲ್ಲಿ ಪರಸ್ಪರ ಸಂಪರ್ಕಕ್ಕೆ ತಂದು ಇಡೀ ವಿಶ್ವವನ್ನ ಒಂದು ಪುಟ್ಟ ಗ್ರಾಮವನ್ನಾಗಿಸಿದೆ. ಇದನ್ನೇ ನಾವು ಜಾಗತಿಕ ಗ್ರಾಮ ಪರಿಕಲ್ಪನೆಯಲ್ಲಿ ಗ್ರಹಿಸಬಹುದು. ಇಪ್ಪತ್ತನೇ ಶತಮಾನದ ಮಾಹಿತಿ ಮತ್ತು ತಂತ್ರಜ್ಞಾನ ಕ್ಷೇತ್ರದಲ್ಲಿ ಕಂಪ್ಯೂಟರ್ನಷ್ಟು ಕ್ರಾಂತಿ ನಿರ್ಮಿಸಿದ ಕ್ಷೇತ್ರ ಮತ್ತೊಂದಿಲ್ಲ. ದೇಶದ ರಕ್ಷಣೆಯಂತಹ ಮಹತ್ತಾದ ಕಾರ್ಯದಿಂದ ಹಿಡಿದು ಮಾಹಿತಿ ಸಂಪರ್ಕ, ವಿದೇಶಾಂಗ ವ್ಯವಹಾರಗಳು, ವಾಣಿಜ್ಯ, ವ್ಯಾಪಾರ ಮೊದಲಾದ ಎಲ್ಲ ಕ್ಷೇತ್ರಗಳಲ್ಲೂ ಕಂಪ್ಯೂಟರ್ನ ಬಳಕೆ ಇವತ್ತು ವ್ಯಾಪಕವಾಗಿದೆ. ಇಂದು ಸಮಾಜ ಪ್ರತಿ ಕ್ಷೇತ್ರದಲ್ಲೂ ಕಂಪ್ಯೂಟರ್ನ ಬಳಕೆ ಅನಿವಾರ್ಯವಾಗಿಸಿ ಬಿಟ್ಟಿದೆ. ಹಲವು ಉದ್ದಿಮೆ ಮತ್ತು ಕೈಗಾರಿಕೆಗಳ ವ್ಯವಸ್ಥಾಪಕರುಗಳು ತಮ್ಮ ಉದ್ಯೋಗಿಗಳಿಗೆ ಅವರ ವೃತ್ತಿ ಸಂಬಂಧವಾಗಿ ಅಗತ್ಯವಾಗಿ ಬೇಕಾದಂತಹ ಕಂಪ್ಯೂಟರ್ ಜ್ಞಾನದ ತರಬೇತಿಗಳನ್ನ ನೀಡ್ತಾ ಇರುವಂತದ್ದನ್ನು ನಾವು ಗಮನಿಸಬಹುದು. ವಿದ್ಯಾರ್ಥಿಗಳ ಜ್ಞಾನಾರ್ಜನೆಯ ಪ್ರಧಾನ ಮಾಧ್ಯಮವಾಗಿ ಇಂದು ಕಂಪ್ಯೂಟರ್ ಎಲ್ಲ ಕ್ಷೇತ್ರಗಳನ್ನ ವ್ಯಾಪಿಸಿಬಿಟ್ಟಿದೆ. ಕೇವಲ ತಾಂತ್ರಿಕ ಶಿಕ್ಷಣದಲ್ಲಿ ಅಲ್ಲದೆ ಕಲೆ, ವಾಣಿಜ್ಯ ಮತ್ತು ವಿಜ್ಞಾನದಂತಹ ಜ್ಞಾನ ಶಾಖೆಗಳಲ್ಲಿಯೂ ಕೂಡ ಪದವಿ ಮತ್ತು ಸ್ನಾತಕೋತ್ತರ ಪದವಿಗಳಲ್ಲಿಯೂ ಕಂಪ್ಯೂಟರ್ ಜ್ಞಾನಕ್ಕೆ ಸಂಬಂಧಿಸಿದಂತಹ ಪಠ್ಯಕ್ರಮಗಳನ್ನ ವಿಶೇಷವಾಗಿ ಅಳವಡಿಸಲಾಗಿದೆ. ಪ್ರೌಢಶಾಲೆ ಮತ್ತೆ ಪ್ರಾಥಮಿಕ ಶಾಲೆಗಳ ಹಂತಗಳಲ್ಲಿಯೂ ಕೂಡ ಕಂಪ್ಯೂಟರ್ ಶಿಕ್ಷಣವನ್ನ ಇದೀಗ ಸೇರಿಸಲಾಗಿದೆ. ಇಂದು ಕಂಪ್ಯೂಟರ್ನ ಬೆಳಕಿನ ಅಡಿಯಲ್ಲಿ ಇಡೀ ಶಿಕ್ಷಣದ ಪರಿಕಲ್ಪನೆ ಹಾಗೂ ಪದ್ಧತಿಗಳು ಬದಲಾಗ್ತಾ ಇರುವಂತಹದ್ದನ್ನ ನಾವು ಕಾಣಬಹುದು. ವಾಸ್ತವವಾಗಿ ಇಂದು ಕಂಪ್ಯೂಟರ್ ಜ್ಞಾನ ಅನ್ನುವಂತಹದ್ದು ಭಾರತದ ಎಲ್ಲಾ ನಗರ ಮತ್ತು ಹಳ್ಳಿಗಳ ಜನರಿಗೂ ಕೂಡ ಅನಿವಾರ್ಯ ಅವಶ್ಯಕತೆಯಾಗಿ ಬಿಟ್ಟಿದೆ ಅಂತ ಹೇಳಿದ್ರೆ ಅದೇನು ಉತ್ಪ್ರೇಕ್ಷೆ ಆಗ್ಲಾರದು. ಇಂತಹ ಸಂದರ್ಭದಲ್ಲಿ ಈ ಜ್ಞಾನವನ್ನ ಅವರದೇ ಆದ ಪ್ರಾದೇಶಿಕ ಭಾಷೆಗಳಲ್ಲಿ ಒದಗಿಸಿಕೊಡುವಂತಹದ್ದು ಅಗತ್ಯವಾದಂತಹದ್ದು ಮತ್ತು ಈ ನಿಟ್ಟಿನಲ್ಲಿ ಹಲವು ಸಂಸ್ಥೆಗಳು ಕಾರ್ಯಪ್ರವೃತ್ತವಾಗಿರುವಂತಹದ್ದನ್ನು ಕೂಡ ನಾವು ಕಾಣಬಹುದು. ಪ್ರಾದೇಶಿಕ ಭಾಷೆಗಳಲ್ಲಿ ಗಣಕ ತಂತ್ರಜ್ಞಾನವನ್ನ ಒದಗಿಸಿಕೊಡೋದ್ರಿಂದ ಜನಸಾಮಾನ್ಯರು ಈ ತಂತ್ರಜ್ಞಾನದ ಅರಿವನ್ನ ಆಮೂಲಾಗ್ರವಾಗಿ ಗ್ರಹಿಸೋದಕ್ಕೆ ಮತ್ತು ಅರ್ಥ ಮಾಡಿಕೊಳ್ಳೋದಕ್ಕೆ ಹಾಗೂ ತಾವೂ ತಂತ್ರಜ್ಞಾನದ ಸಂಪರ್ ಸಮರ್ಥ ಬಳಕೆದಾರರಾಗಲು ಸಾಧ್ಯವಾಗುತ್ತೆ.
ಗಣಕಯಂತ್ರದಲ್ಲಿ ಮಾಹಿತಿ ಸಂಗ್ರಹಣೆ, ಪರಿಷ್ಕರಣೆ ಮೊದಲಾದ ವಿವಿಧ ಕಾರ್ಯಗಳು ಪ್ರಾರಂಭದಲ್ಲಿ ಇಂಗ್ಲಿಷ್ ಭಾಷೆಯಲ್ಲಿ ಮಾತ್ರ ನಡೆಯಲು ನಡೀತಾ ಇತ್ತು, ಅದಕ್ಕೆ ಮಾತ್ರ ಅವಕಾಶ ಇತ್ತು. ಆದರೆ ಈಗ ತಂತ್ರಜ್ಞಾನಗಳು ಅಪಾರವಾಗಿ ಬೆಳವಣಿಗೆ ಹೊಂದಿ ಯಾವ ಪ್ರಾದೇಶಿಕ ಭಾಷೆಯಲ್ಲಾದರೂ ಕೂಡ ಗಣಕಯಂತ್ರದ ಉಪಯೋಗವನ್ನು ನಾವು ಪಡೆಯಬಹುದಾಗಿದೆ. ಕನ್ನಡ ಭಾಷೆಗೆ ನಮಗೆಲ್ಲ ತಿಳಿದಿರೋ ಹಾಗೆ ಸಾವಿರಾರು ವರ್ಷಗಳ ಪ್ರಾಚೀನ ಇತಿಹಾಸ ಇದೆ. ಕನ್ನಡ ಭಾಷೆಯ ಸಾಹಿತ್ಯ ಕೂಡ ಸಮೃದ್ಧವಾಗಿದೆ. ಆಡುಮಾತಾಗಿ ಕನ್ನಡ ವಿಶಾಲವಾದಂತಹ ಭೂಪ್ರದೇಶದಲ್ಲಿ ಹರಡಿದೆ. ಕನ್ನಡ ಭಾಷೆ ನೂರಾರು ವರ್ಷಗಳ ತನ್ನ ನಿರಂತರ ಪಯಣದಲ್ಲಿ ಹಲವು ಪಲ್ಲಟಗಳನ್ನು ಕೂಡ ಕಂಡಿದೆ. ಪೂರ್ವದ ಹಳಗನ್ನಡ, ಹಳಗನ್ನಡ, ನಡುಗನ್ನಡ, ಹೊಸಗನ್ನಡವೇ ಮೊದಲಾದ ಹಲವಾರು ಭಾಷಿಕ ಸ್ಥಿತ್ಯಂತರಗಳಿಗೆ ಈ ಭಾಷೆ ಒಳಗಾಗಿದೆ. ಕಾಲದಿಂದ ಕಾಲಕ್ಕೆ ಸಂಸ್ಕೃತವೇ ಮೊದಲಾದಂತಹ ಇತರೆ ಭಾರತೀಯ ಭಾಷೆಗಳಿಂದ ಹಿಡಿದು ಇಂಗ್ಲಿಷ್ನಂತಹ ಅನ್ಯದೇಶೀಯ ಭಾಷೆಗಳವರೆಗೂ ಒಡನಾಡಿ ಆ ಎಲ್ಲ ಭಾಷೆಗಳ ಜೊತೆಯಲ್ಲಿ ಒಂದು ಒಡನಾಟವನ್ನು ಏರ್ಪಡಿಸಿಕೊಂಡು ಅವುಗಳಿಂದ ಪ್ರಭಾವಿತವಾಗಿದೆ. ಸಾಹಿತ್ಯ ಮತ್ತು ಸಂಸ್ಕೃತಿಗಳ ಕ್ಷೇತ್ರದಲ್ಲಂತೂ ಕನ್ನಡ ಭಾಷೆಯ ಕೊಡುಗೆ ನಮ್ಮೆಲ್ಲರಿಗೂ ತಿಳಿದಿರುವ ಹಾಗೆ ಅಪಾರವಾದದ್ದು. ಆದರೆ ಆಧುನಿಕ ವಿಜ್ಞಾನ ಮತ್ತು ತಂತ್ರಜ್ಞಾನ ಕ್ಷೇತ್ರಗಳಿಗೆ ಬಂದಾಗ ಕನ್ನಡ ಭಾಷೆಯು ನಿರೀಕ್ಷಿತ ಪ್ರಮಾಣದಲ್ಲಿ ತೊಡಗಿಕೊಂಡಿಲ್ಲ ಮತ್ತು ಕನ್ನಡದ ಪ್ರಾಬಲ್ಯ ಇನ್ನೂ ಗಟ್ಟಿಯಾಗಿಲ್ಲ ಅಂತಲೇ ಹೇಳಬೇಕಾಗತ್ತೆ. ಇದಕ್ಕೆ ಇಂಗ್ಲಿಷ್ ಭಾಷೆ ಒಂದೇ ತಂತ್ರಜ್ಞಾನದ ಭಾಷೆ ಅನ್ನುವಂತಹ ಪೂರ್ವಾಗ್ರಹಗಳು ಹೇಗೆ ಕಾರಣವಾಗುತ್ತೋ ಹಾಗೆಯೇ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಸಮರ್ಥವಾಗಿ ಕನ್ನಡವನ್ನ ಬಳಸದ ಕನ್ನಡಿಗರ ಇಚ್ಛಾಶಕ್ತಿಯ ಕೊರತೆಯೂ ಕೂಡ ಅಷ್ಟೇ ಕಾರಣವಾಗುತ್ತೆ. ಹೊಸ ತಂತ್ರಜ್ಞಾನಗಳು ಜನಸಾಮಾನ್ಯರಿಗೆ ತಿಳಿಯೋದಕ್ಕೆ ಮತ್ತು ಆ ಜ್ಞಾನವನ್ನ ಕನ್ನಡದಲ್ಲಿ ಲಭ್ಯವಾಗುವ ಹಾಗೆ ಮಾಡುವುದು ಮತ್ತು ಭಾಷೆಯನ್ನು ಹೊಸ ಕಾಲದ ಅಗತ್ಯಗಳಿಗೆ ಒಗ್ಗಿಸಿ ಹದಗೊಳಿಸಿ ಭಾಷೆಯನ್ನು ಉಳಿಸುವುದು, ಈ ಎರಡೂ ಕೂಡ ಕನ್ನಡ ಭಾಷಿಕರ ಅನಿವಾರ್ಯ ಅಗತ್ಯ ಆಗಿದೆ. ತಮ್ಮ ಸ್ವಭಾಷೆಯಲ್ಲಿ ತಂತ್ರಜ್ಞಾನವನ್ನು ಅಳವಡಿಸುವುದರ ಮೂಲಕ ಆರ್ಥಿಕ ಮುನ್ನಡೆಯನ್ನ ಸಾಧಿಸಿದಂತಹ ಹಲವಾರು ಉದಾಹರಣೆಗಳು ನಮ್ಮ ಕಣ್ಮುಂದೆ ಇವತ್ತು ಜಗತ್ತಿನಾದ್ಯಂತ ಇದೆ. ಉದಾಹರಣೆಗೆ ಚೀನಾ, ಜಪಾನ್ ಭಾಷೆಗಳನ್ನ ನಾವು ಗಮನಿಸಬಹುದು. ಹಾಗೆ ಕನ್ನಡದಲ್ಲಿಯೂ ಕೂಡ ಈ ಪ್ರಗತಿ ತ್ವರಿತಗತಿಯಲ್ಲಿ ನಡೆಯುತ್ತಿರುವಂತಹದ್ದು ಸಂತಸದ ಸಂಗತಿ ಇತ್ತೀಚೆಗೆ. ಇದಕ್ಕೆ ಕರ್ನಾಟಕ ಸರ್ಕಾರ, ಕನ್ನಡ ಗಣಕ ಪರಿಷತ್ತು, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಮತ್ತು ಖಾಸಗಿ ವಲಯದ ವ್ಯಕ್ತಿಗಳು ಮತ್ತೆ ಸಂಸ್ಥೆಗಳು ನಿರಂತರವಾಗಿ ದುಡಿತಾ ಇದೆ ಮತ್ತು ಇದು ಔಚಿತ್ಯಪೂರ್ಣವೂ ಕೂಡ ಆಗಿದೆ.
ಇವತ್ತು ಕನ್ನಡದಲ್ಲೂ ಕೂಡ ಹೊಸ ತಂತ್ರಾಂಶಗಳನ್ನ ಸಿದ್ಧಪಡಿಸಲಾಗ್ತಾ ಇದೆ. ಈಗಾಗಲೇ ನೋಂದಣಿ ತಂತ್ರಾಂಶ, ಗ್ರಂಥಾಲಯ ನಿರ್ವಹಣಾ ತಂತ್ರಾಂಶ, ಕಚೇರಿ ತಂತ್ರಾಂಶ, ಸಹಕಾರಿ ಸಂಘ ವ್ಯವಹಾರ ತಂತ್ರಾಂಶ ಮೊದಲಾದವುಗಳು ಬಳಕೆಯಲ್ಲಿವೆ. ಕಂಪ್ಯೂಟರ್ನಲ್ಲಿ ಕನ್ನಡ ಭಾಷಾ ಪ್ರಯೋಗ ಇಸ್ಕಿ, ಅಸ್ಕಿ ಮತ್ತು ಯೂನಿಕೋಡ್ಗಳಲ್ಲಿ ನಡೆಯುತ್ತೆ. ಆಯಾ ಕೋಡ್ನಲ್ಲಿರುವಂತಹ ಅಂಕಿಅಂಶಗಳ ಆಧಾರದ ಮೇಲೆ ಭಾಷಾ ವ್ಯವಹಾರ ನಡೆಯುತ್ತೆ. ಕಂಪ್ಯೂಟರ್ ಆಪರೇಟಿಂಗ್ ಸಿಸ್ಟಮ್ ಯಾವುದೇ ಇರಲಿ, ಅದು ವಿಂಡೋಸ್ ಇರಲಿ ಅಥವಾ ಲೈನೆಕ್ಸ್ ಇರಲಿ, ಇನ್ಯಾವುದೇ ಇರಲಿ, ಇದರಲ್ಲಿ ಕನ್ನಡ ಭಾಷೆಯನ್ನ ಕಂಪ್ಯೂಟರ್ ಪರದೆಯ ಮೇಲೆ ಮೂಡಿಸಬಹುದು. ಎಡಿಟರ್ನ ಬಳಸಿಕೊಂಡು ಇಂಗ್ಲಿಷ್ನ ಕೀಬೋರ್ಡನ್ನೇ ಆಧಾರವಾಗಿಟ್ಟುಕೊಂಡು ಅಕ್ಷರಗಳನ್ನ ಮಾಡಿರ್ತಾರೆ. ಇದನ್ನ ನಾವು ಗ್ಲಿಫ್ ಕೋಡ್ ಅಂತ ಹೇಳ್ತೇವೆ. ಇಂಗ್ಲಿಶಿನ ಕೀಬೋರ್ಡ್ ಬಳಸಿಕೊಂಡೇ ಕನ್ನಡವನ್ನ ಇವತ್ತು ನಾವು ಬರಿಬಹುದಾಗಿದೆ. ನುಡಿ, ಬರಹ, ಶ್ರೀಲಿಪಿ, ಐಲಿಪಿ, ಆಕೃತಿ, ಕೈರಾಲಿ, ಪ್ರಕಾಶಕ್, ವಿಂಡೋಸ್, ಬ್ರಾಹ್ಮಿ, ಕುವೆಂಪು, ಕನ್ನಡ ಕಚೇರಿ, ಕನ್ನಡ ಸೌರಭ, ಕಲಿತಾ ಇತ್ಯಾದಿಗಳು ಕಂಪ್ಯೂಟರ್ನಲ್ಲಿ ಕನ್ನಡ ಬರಹವನ್ನ ಸಾಧ್ಯವಾಗಿಸಿರುವಂತಹ ಕನ್ನಡದ ಪ್ರಮುಖ ತಂತ್ರಾಂಶಗಳಾಗಿವೆ. ಇಂದು ಕಂಪ್ಯೂಟರೀಕರಣವು ಆಡಳಿತದ ಅವಿಭಾಜ್ಯ ಅಂಗವಾಗ್ತಿರುವಂತಹ ಹೊತ್ತಿನಲ್ಲಿ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಕಂಪ್ಯೂಟರೀಕರಣದಲ್ಲಿ ಸಮಗ್ರ ಕನ್ನಡ ಕ್ರಿಯಾಯೋಜನೆ ಅನ್ನುವಂತಹ ಒಂದು ಕ್ರಿಯಾಯೋಜನೆಯನ್ನ ಹಾಕೊಳ್ಳೋದ್ರ ಮೂಲಕ ಅನೇಕ ಹೊಸತನಗಳಿಗೆ ನಾಂದಿ ಹಾಡಿದೆ. ಈ ಕ್ರಿಯಾಯೋಜನೆ ಆಡಳಿತ ಮತ್ತು ಆಡಳಿತೇತರ ವಾಣಿಜ್ಯ ವ್ಯವಹಾರ, ಶಾಲಾ ಕಾಲೇಜುಗಳ ಆಡಳಿತ ನಿರ್ವಹಣೆ, ಅನುವಾದ ತಂತ್ರಾಂಶ ಮತ್ತು ಗ್ರಂಥಾಲಯ ನಿರ್ವಹಣಾ ತಂತ್ರಾಂಶಗಳ ತಯಾರಿಕೆಯನ್ನ ಒಳಗೊಂಡಿದೆ. ವಿಶ್ವಕೋಶಗಳಂತಹ ಬೃಹತ್ ಮಾಹಿತಿ ಗ್ರಂಥಗಳನ್ನ ಸಂಗ್ರಹಿಸುವಂತಹ ಡೇಟಾ ಬ್ಯಾಂಕ್ ಸಾಫ್ಟ್ವೇರ್ಗಳನ್ನ ತಯಾರಿಸಿ ಕನ್ನಡವನ್ನ ವಿವಿಧ ವಲಯಗಳಲ್ಲಿ ಸಶಕ್ತಗೊಳಿಸುವಂತಹ ಪ್ರಯತ್ನವನ್ನ ಮಾಡಲಾಗ್ತಾ ಇದೆ. ಅಷ್ಟೇ ಅಲ್ಲದೆ ಅಕಾರಾದಿ ವಿಂಗಡಣೆ, ಸೂಚೀಕರಣ, ಪದ ಮತ್ತು ವಾಕ್ಯ ಪರೀಕ್ಷೆ, ಕನ್ನಡ ಲಿಪಿ ಸಾಫ್ಟ್ವೇರ್ನ ಯೂನಿಕೋಡ್ ಲೋಗೋ ತಂತ್ರಜ್ಞಾನ ಮುಂತಾದ ಅನೇಕ ತಂತ್ರಾಂಶಗಳ ಹೊಣೆಯನ್ನ ಪ್ರಾಧಿಕಾರ ಹೊತ್ತುಕೊಂಡಿದೆ. ಈ ಕ್ರಿಯಾಯೋಜನೆ ಈಗಾಗಲೇ ಸಾಕಷ್ಟು ದೂರ ಕ್ರಮಿಸಿದೆ. ಪೂರ್ಣವಾಗಿ ಸಾರ್ಥಕವಾದರೆ ಮತ್ತಷ್ಟು ಹೊಸ ತಂತ್ರಾಂಶಗಳು, ಕಾರ್ಯದ ಸಾಧ್ಯತೆಗಳು, ಕೆಲಸದ ವಿಸ್ತಾರಗಳು ಕೂಡ ನಮಗೆ ಲಭ್ಯವಾಗುತ್ತೆ. ಆಗ ಭಾಷಿಕ ಅಡಚಣೆಗಳನ್ನ ನೀಗಿಕೊಳ್ಳುವ ಮೂಲಕ ತಂತ್ರಜ್ಞಾನದ ಸಮಗ್ರ ಬಳಕೆಗೆ ಅನುವು ದೊರೆಯುತ್ತೆ. ಸಾಮಾನ್ಯ ಮತ್ತು ವಿಶಿಷ್ಟ ಕ್ಷೇತ್ರಗಳಲ್ಲಿ ಕಂಪ್ಯೂಟರ್ ಕನ್ನಡೀಕರಣವು ಇನ್ನಷ್ಟು ವ್ಯಾಪಕವಾಗಿ ಮತ್ತು ಗುಣಾತ್ಮಕವಾಗಿ ನಡೆದಲ್ಲಿ ಕನ್ನಡ ಭಾಷೆ ಮತ್ತು ಸಂಸ್ಕೃತಿಗೆ ಹೊಸದೊಂದು ಚೈತನ್ಯ ಮತ್ತು ಸ್ವರೂಪ ಬರೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ.
ಈ ಬಗ್ಗೆ ಇನ್ನಷ್ಟು ವಿವರಗಳು ನಿಮ್ಗೆ ಬೇಕಾದರೆ ಬೇಕಾದಾಗ ಆಕರದಲ್ಲಿ ಕೊಟ್ಟಿರುವಂತಹ ಕೆಲವು ಜಾಲತಾಣಗಳನ್ನು ನಾವು ಪ್ರವೇಶ ಮಾಡಿ ತಿಳ್ಕೊಳ್ಬಹುದು. ಮುಂದಿನ ತರಗತಿಯಲ್ಲಿ ಕಂಪ್ಯೂಟರ್ನಲ್ಲಿ ನುಡಿ ಲಿಪಿ ತಂತ್ರಾಂಶವನ್ನು ಅಳವಡಿಸೋದು ಹೇಗೆ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋಣ. ನಮಸ್ಕಾರ.